ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ನಾವು ಪ್ರತಿ ವರ್ಷ ಸುಮಾರು ಒಂದು ತ್ರೀ ಫೋರ್ ಇಯರ್ಸ್ ಇಂದ ಎಸ್ಪೆಷಲಿ ನಮ್ಮ B B M P indoor stadiums formation ಆಗಿರೋ ಟೈಮ್ ಇಂದ ಪ್ರತಿ ವರ್ಷ ಸ್ಟೇಡಿಯಮ್ಸ್ ಎಲ್ಲರಿಗೂ ಜನರಿಗೆ ಇದು ಒಂದು ಇನ್ಫಾರ್ಮೇಶನ್ ಕೊಡಬೇಕು, ಈ ರೀತಿ ನಮ್ಮ ಸರ್ಕಾರದಿಂದ ಆ, ಒಳ್ಳೆ ವ್ಯವಸ್ಥೆಗಳು ಸ್ಪೋರ್ಟ್ಸ್ ಗೆ ಆಗ್ತಾ ಇದೆ ಅಂತ ಈ ಒಂದು ಸ್ಪೋರ್ಟ್ಸ್ ಹಬ್ಬ ಅಂತ ನಾವು ಹಮ್- ಹಮ್ಮಿಕೊಂಡು ಹೋಗ್ತಾ ಆ, ಬರ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ಆ, ಸುತ್ತಮುತ್ತ ಇರೋ apartments ಅವ್ರನ್ನನ್ನು ಸೇರಿಸಿ ಎಲ್ಲೋ ಒಂದು ಕಡೆ apartments ಅವ್ರನ್ನೆಲ್ಲ ಆ, ಒಂದು ನೆಟ್ವರ್ಕಿಂಗ್ ತರ ಮಾಡಿ ಸ್ಪೋರ್ಟ್ಸ್ ಅಲ್ಲಿ ಅವ್ರನ್ನೆಲ್ಲ ಒಂದು ಜೊತೆಗೂಡಿಸಿ ಒಂದು ಫ್ರೆಂಡ್ಲಿ ಮ್ಯಾಚ್ ಆಡ್ಬೇಕು ಅಂತ ಆ ಒಂದು ಡೈರೆಕ್ಷನ್ ಅಲ್ಲಿ ತಗೊಂಡು, ಹಾಗೇನೆ ನಮ್ಮ ಸ್ಪೋರ್ಟ್ಸ್ ಫೆಸಿಲಿಟೀಸ್ ಇವಾಗ ನಮ್ಮ ಕ್ಷೇತ್ರದಲ್ಲಿ ನಾಲ್ಕು ಕಡೆ ನಮಗೆ ಇಂಡೋರ್ ಸ್ಟೇಡಿಯಮ್ಸ್ ಇದಾವೆ. ಒಂದು ಸಹಕಾರ್ ನಗರ್, ಒಂದು ವಿದ್ಯಾರಣ್ಯಪುರ, ಆ, ಕೆಂಪಾಪುರ ಮತ್ತೆ ಜಾಲದಲ್ಲಿ ನವರತ್ನ ಅಗ್ರಹಾರದಲ್ಲಿ ಆ, ನಾಲ್ಕು indoor stadiums with various facilities ಇದಾವೆ. ಅದರ ಜೊತೆಗೆ ಇವಾಗ ನಮಗೆ ಟೆಲಿಕಾಂ ಲೇಔಟ್ ಅಂದ್ರೆ M C E C H S layout Jakkur ಹತ್ರನೂ ಒಂದು ಆ, ಹೊಸ ಇಂಡೋರ್ ಸ್ಟೇಡಿಯಂ ಅದನ್ನೂ ಬರ್ತಾ ಇದೆ. ಅದು ಪ್ರಾಬಬ್ಲಿ ಇನ್ನ ಇನ್ನ ಒಂದು ಒಂದು ವರ್ಷದಲ್ಲಿ ಅದು ರೆಡಿ ಆಗುತ್ತೆ. ಸೊ ಇದೆಲ್ಲ ಬೇರೆ ಬೇರೆ ನೇಬರ್ಹುಡ್ಸ್ ಅಲ್ಲಿ ಆ, ಆ ಜನ ಮತ್ತೆ ಅವರ ಮಕ್ಕಳು ಇದನ್ನ ಉಪಯೋಗಿಸ್ಬೇಕು ಅಂತ ನಾವು ಈ ಇಂಟರ್ ಅಪಾರ್ಟ್ಮೆಂಟ್ ಸ್ಪೋರ್ಟ್ಸ್ ಫೆಸ್ಟಿವಲ್ ನ ಆ, ಹಮ್ಮಿಕೊಂಡಿರೋದು. ಇನ್ನೊಂದೇನಂದ್ರೆ ಈ ಅಪಾರ್ಟ್ಮೆಂಟ್ ಅಲ್ಲಿ ನಿವಾಸ ಆಗಿರೋರು ಬೆಂಗಳೂರು ಉತ್ತರ ನಮ್ದು ಆ, ಸಿಕ್ಕಾಪಟ್ಟೆ ಅಪಾರ್ಟ್ಮೆಂಟ್ಸ್ ಇದೆ ನಮ್ಮ ಕ್ಷೇತ್ರದಲ್ಲಿ. ಆ, ಒಂದು ಕಡೆ ಅಪಾರ್ಟ್ಮೆಂಟ್ ನಿವಾಸಿಗಳು ಅವ್ರ ಅಪಾರ್ಟ್ಮೆಂಟ್ ಒಳಗಡೆನೆ ಇದ್ದು ಬಿಡ್ತಾರೆ, ಹೊರಗಡೆ ಬಂದು ನೆಟ್ವರ್ಕ್ ಮಾಡಲ್ಲ, ಹೊರಗಡೆ ಬಂದು ಜಾಸ್ತಿ ಅವ್ರ ಮ- ಅವರ ಕೆಲಸ ಮತ್ತೆ ಅವರ ಮನೆ ಅಂತ ಇರುತ್ತೆ. ಸ್ವಲ್ಪ ಹೊರಗಡೆ ಬಂದು ಬೇರೆಯವ್ರ ಜೊತೆಗೆ ಆ, ಸಂಪರ್ಕ ಮಾಡಿ, ನಮ್ಮ ಜೊತೆಗೂ ಸಂಪರ್ಕ ಮಾಡಿ ಒಂದು ಕಮ್ಯುನಿಟಿ ಬಿಲ್ಡ್ ಮಾಡೋ ಒಂದು ಎಫರ್ಟ್ ಅಲ್ಲಿ ನಾವು ಇಂಟರ್ ಅಪಾರ್ಟ್ಮೆಂಟ್ ಸ್ಪೋರ್ಟ್ಸ್ ಫೆಸ್ಟ್ ಅಂತ ಒಂದು ಇದು ನಮ್ಮ ಮೂರನೇ ವರ್ಷ fifteenth and sixteenth of November ಈ ಸ್ಯಾಟರ್ಡೆ ಸಂಡೇ ಹಮ್ಮಿಕೊಂಡಿದೀವಿ. ಇದು ನಮ್ಮ ಕ್ಷೇತ್ರದಲ್ಲಿ ಒಂದು ಏಟ್ ಡಿಫ್ರೆಂಟ್ ಲೊಕೇಶನ್ಸ್ ಅಲ್ಲಿ ನಡೆಯುತ್ತೆ. ಯಾಕಂದ್ರೆ ಜನ ಜಾಸ್ತಿ ಇರೋದಕ್ಕೆ ನಮಗೆ almost three thousand plus participants ಬಂದಿದ್ದಾರೆ and eight different locations based on different sports. So ಇದು ನಡೆಯುತ್ತೆ ಸ್ಯಾಟರ್ಡೆ ಬೆಳಗ್ಗೆಯಿಂದನೇ ಶುರು ಆದ್ರೆ ಅದು ಸಂಡೇ ಸಾಯಂಕಾಲ ತನಕ ಆಗಿ ಸಂಡೇ ಸಾಯಂಕಾಲ ಒಂದು ಒಳ್ಳೆ prize distribution with very very good competitive prices ಕೊಡ್ತಾ ಇದೀವಿ. ಸೊ ಇದರಲ್ಲಿ ನಮಗೆ almost I think close to hundred and seventy ಹೆಚ್ಚಾಗಿ ನಮಗೆ ಸುಮಾರು ಜನ ಸ್ಪಾನ್ಸರ್ಶಿಪ್ ಮೂಲಕ ಸಪೋರ್ಟ್ ಮಾಡಿದ್ದಾರೆ. ಆ, ನೀವು ದೊಡ್ಡದಾಗೆ ಪ್ರೋಗ್ರಾಮ್ ಆಯೋಜನೆ ಕಾಮನ್ ಆಗಿ ನಡೀತಾ ಇತ್ತು. ಯಾಕೆಂದ್ರೆ ನಮ್ಮಲ್ಲಿ ಎರಡು ಸ್ಟೇಡಿಯಂ ಅಲ್ಲಿ ಪೂಲ್ಸ್ ಇದಾವೆ. Swimming pool almost Olympic standard, almost ಎಲ್ಲ ಒಲಿಂಪಿಕ್ ಸ್ಟ್ಯಾಂಡರ್ಡ್ ಸ್ವಿಮ್ಮಿಂಗ್ ಪೂಲ್ಸ್ ಇರೋದ್ರಿಂದ ಆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಬಟ್ ಈ ಆ, ಸತಿ ನಾವು ಬೇರೆ ಆಟಗಳು ಆಲ್ಮೋಸ್ಟ್ ಫೋರ್ಟೀನ್ ಗೇಮ್ಸ್ ತಗೊಂಡಿದೀವಿ. So apart from these games that I mention, ನಮ್ಮಲ್ಲಿ ಚೆಸ್ ಇದೆ, ಕ್ಯಾರಮ್ ಇದೆ. ಯಾಕಂದ್ರೆ ಇತ್ತೀಚೆಗೆ ಮಕ್ಕಳು ತುಂಬಾ ಚೆಸ್ ಅಲ್ಲಿ ಆ, ತುಂಬಾ ಉತ್ತೇಜನ ತೋರಿಸ್ತಾ ತೋರಿಸ್ತಾ ಇದ್ದಾರೆ and we are becoming world champions in chess. So chess ನಾವು you know we have to support ಅಂತ ಚೆಸ್ ತಗೊಂಡ್ವಿ. ಕ್ಯಾರಮ್ ಇದೆ, lot of senior citizens carrom ಬರ್ತಾರೆ. And apart from that, the new sports ಅಂತ ಹೇಳ್ಬೋದು ಜಿಮ್ನಾಸ್ಟಿಕ್ಸ್ ಅಂಡ್ ಪಿಕಲ್ ಬಾಲ್. ಈ ಸತಿ ನಾವು ನಮ್ಮ ಪಾರ್ಟ್ನರ್ಸ್ ಜೊತೆಗೆ ಇದನ್ನ ನಡೆಸ್ತಾ ಇದೀವಿ. ನಿಮಗೆಲ್ಲರಿಗೂ ಗೊತ್ತಿರಂಗೆ ಜಿಮ್ನಾಸ್ಟಿಕ್ಸ್ ಜಾಸ್ತಿ ನಾವು ನಮ್ಮ ದೇಶದಲ್ಲಿ ನೋಡೋದಿಲ್ಲ, ಬಟ್ ಇದಕ್ಕೂ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಫಸ್ಟ್ ಟೈಮ್ ಜಿಮ್ನಾಸ್ಟಿಕ್ಸ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅದು floor, artistic floor routine gymnastics, ಆ ಕಾಂಪಿಟೇಷನ್ ಇರುತ್ತೆ. ಎ- ಅ, ಹೆಚ್ಚಾಗಿ ಮಕ್ಕಳೇ ಬರ್ತಾ ಇರೋದು, ಬಟ್ ಎಲ್ಲೋ ಒಂದು ಕಡೆ ನಾವು ಶುರು ಮಾಡ್ಬೇಕು ಅಂತ. ಸೊ ಅದರ ಜೊತೆಗೆ I think I believe that ಈ ಸತಿ ವಾಲಿಬಾಲ್ ಹೇಳಿದೆ ಅನ್ಸುತ್ತೆ. ಈ ರೀತಿ ಒಂದು ಫೋರ್ಟೀನ್ ಗೇಮ್ಸ್ ಇದೆ. Tug of war, friendly match tug of war ಇದೆ. ಸೊ ಇದೆಲ್ಲ ಸೇರಿ ಒಂದು ಫೋರ್ಟೀನ್ ಗೇಮ್ಸ್ ಆಗುತ್ತೆ.
ಪ್ರೈಸಸ್ ಎಲ್ಲ ಹೆಂಗೆ?
Of course prices team games ಗೆ ದೊಡ್ಡ ಪ್ರೈಸೇ ಇರುತ್ತೆ. ಕ್ಯಾಶ್ ಪ್ರೈಸಸ್ ಕೊಡ್ತಾ ಇದೀವಿ, ಟ್ರೋಫೀಸ್ ಕೊಡ್ತಾ ಇದೀವಿ, ಮೆಡಲ್ಸ್ ಕೊಡ್ತಾ ಇದೀವಿ, ಸರ್ಟಿಫಿಕೇಟ್ಸ್ ಕೊಡ್ತಾ ಇದೀವಿ ಪ್ರತಿಯೊಬ್ಬರಿಗೂ. ಬಟ್ ನನಗೇನು ಖುಷಿ ಆಗುತ್ತೆ ಅಂದ್ರೆ ಮೆನ್ಸ್, ವಿಮೆನ್ಸ್ ಈ ಒಂದು ಇದರಲ್ಲಿ ಯಾವ ಭೇದ ಭಾವನೂ ಇಲ್ಲ. Cash prizes, trophies and medals ಎಲ್ಲ ಸೇಮ್, ಸಮಾನವಾಗಿ ಕೊಡ್ತಾ ಇರೋದು, both men's teams and women's teams. Yes.
ಇದು ವಿಶೇಷ ಅಂದ್ರೆ ಜಿಮ್ನಾಸ್ಟಿಕ್.
Pickle ball, gymnastics ಇದೆ ಆ, ಹೇಳ್ಬೋದು. ಬಟ್ ವಿಶೇಷ ಏನಂದ್ರೆ ನಮಗೆ ಹೆಚ್ಚಾಗಿ ಜಾಸ್ತಿ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಜಾಸ್ತಿ ಅಪಾರ್ಟ್ಮೆಂಟ್ಸ್, ಹೊಸ ಅಪಾರ್ಟ್ಮೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಹೊಸ ಪಾರ್ಟಿಸಿಪೆಂಟ್ಸ್ ಸಿಗ್ತಾ ಇದ್ದಾರೆ ನಮಗೆ. ಹೋದ್ ವರ್ಷ ನಮಗೆ ಒಂದು ಸಾವಿರದ ಐನೂರು ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಈ ವರ್ಷ ಡಬಲ್ ಆಗಿದೆ ಅದು, ತ್ರೀ ತೌಸಂಡ್ ಪ್ಲಸ್ ಅಂತ ಹೇಳಿದ್ನಲ್ಲ.
ಈ ಸಲ
So almost double participation with double apartment participation ಅಷ್ಟೇ.
ರಿಜಿಸ್ಟ್ರೇಷನ್ ಪ್ರೋಸೆಸ್ ಆ ಥರ ಏನಾದ್ರು?
ಎಸ್ ಎಸ್ ರಿಜಿಸ್ಟ್ರೇಷನ್ ಪ್ರಾಸೆಸ್ ಸುಮಾರು ಒಂದು ಟೂ ಅಂಡ್ ಹಾಫ್ ವೀಕ್ಸ್ ಇಂದ ನಡೆಸಿದ್ವಿ ನಾವು. ಗೂಗಲ್ ಫಾರ್ಮ್ಸ್ ಅಲ್ಲಿ ಓಪನ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ, ಮತ್ತೆ ಸ್ವಲ್ಪ ಅಪಾರ್ಟ್ಮೆಂಟ್ಸ್ ಗೆ ಡೈರೆಕ್ಟ್ ಆಗಿ ಸಂಪರ್ಕ ಮಾಡಿ, ಅವರ ಎಂ ಸಿಸ್ ಅಂತ ಇರ್ತಾರಲ್ಲ, ಅವರ ರೆಸಿಡೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ಸ್ ಥ್ರೂ ನಾವು ಪುಷ್ ಮಾಡಿದ್ವಿ. ಸೊ ಅದರಿಂದ ಸ್ಪೋರ್ಟ್ಸ್ ಕೋಆರ್ಡಿನೇಟರ್ಸ್ ಇಂದ ನಮಗೆ ರಿಜಿಸ್ಟ್ರೇಷನ್ಸ್ ಬಂದಿರೋದು. Everything has been very very digital. So ಎಲ್ಲ ಓಪನ್ ಅಂಡ್ ಟ್ರಾನ್ಸ್ಪರೆಂಟ್. ಅದರಲ್ಲಿ ಚೆಕಿಂಗು ಆಗ್ತಾ ಇದೆ, ನಮ್ಮವರ ಅಂದ್ರೆ ನಮ್ಮ ಕ್ಷೇತ್ರದವರ ಪ್ಲಸ್ ಏಜ್ ಗ್ರೂಪ್ ಕ್ಯಾಟಗರಿ, ಮತ್ತೆ ನಿವಾಸ ತೋರಿಸೋದಕ್ಕೆ ಅವರ ಆಧಾರ್ ಕಾರ್ಡ್ ಆಗ್ಲಿ, ಮತ್ತೆ ಅವರ what ever there ಅವರ ವಾಸ ಸರ್ಟಿಫಿಕೇಟ್ ನ ನಾವು ತಗೋತಾ ಇದೀವಿ. ಎಸ್.
Okay, only for apartment ಅವ್ರಿಗೆ ಮಾತ್ರನಾ ಅಥವಾ ಯಾರೋ ವೋಟರ್ಸ್ ಬ್ಯಾಟ್ರಾಯನ್ಪುರದವ್ರು ಪಾರ್ಟಿಸಿಪೇಟ್?
ಇಲ್ಲ, ಇದು ನಾನು ಹೇಳಿದಾಗೆ ವೋಟರ್ಸ್ ಅಂತ ಏನಿಲ್ಲ. ಬ್ಯಾಟರಾಯನಪುರ ನಿವಾಸಿಗಳಿದ್ರೆ ಖಂಡಿತ ಮುಂದಕ್ಕೆ ಬರ್ಬೋದು. ಇದರಲ್ಲಿ apartments ಅಂತ ಏನಾಗುತ್ತೆ ಅಂದ್ರೆ, apartments, special apartments, most participating numbers ಗೆಲ್ಲ ಪ್ರೈಸ್ ಇದೆ. ಸೊ ಇಂಡಿವಿಜುವಲ್ ಆಗಿ ಬಂದ್ರೆ ಆ ಪ್ರೈಸಸ್ ಅಲ್ಲಿ ನೀವು ಭಾಗಿಯಾಗೋದಕ್ಕೆ ಸಾಧ್ಯ ಇಲ್ಲ. You will not be eligible. So apartment ಮೂಲಕ ಜನ ಆ, ಈ ತರ ಗ್ರೂಪ್ ಮಾಡ್ಕೊಂಡು, ಟೀಮ್ ಮಾಡ್ಕೊಂಡು ಬಂದ್ರೆ ಈ ರೀತಿ ಗ್ರೂಪ್ ಪ್ರೈಸಸ್ ಅಲ್ಲಿ, ಗ್ರೂಪ್ ಗೇಮ್ಸ್ ಅಲ್ಲಿ ಇನ್ನ ಒಂದಷ್ಟು ಅಡ್ವಾಂಟೇಜ್ ಇರುತ್ತೆ ಅಷ್ಟೇ. ಆದ್ರೆ it is open to everybody.
Eight Eight locations ಅಂತ ಹೇಳಿದ್ರಿ, ಎಲ್ಲೆಲ್ಲ ಅದು?
Yes. ಸೊ ನಮ್ಮ ನಾಲ್ಕು ಸ್ಟೇಡಿಯಂ ನಾನು ಹೇಳಿದೆ ನಿಮ್ಗೆ. ಆ, ಆ, ನಮ್ಮ ನಾಲ್ಕು ಇಂಡೋರ್ ಸ್ಟೇಡಿಯಂ ಇಲ್ಲೇನೆ ನಮ್ಮ ಕ್ಷೇತ್ರದ ಒಳಗಡೆ ನಾನು ಆಲ್ರೆಡಿ ಹೇಳಿದೆ. ಅದರ ಜೊತೆಗೆ ನಾವು ಜಿಮ್ನಾಸ್ಟಿಕ್ಸ್ ಎಪಿಕ್ ಅಂತ ಚೊಕ್ಕನಹಳ್ಳಿಯಲ್ಲಿ ತಗೊಂಡಿದೀವಿ. ಪಿಕಲ್ ಬಾಲ್ ವೆನ್ಯೂ ಒಂದು ತಗೊಂಡಿದೀವಿ ಅಲ್ಲೇ ಅಲ್ಲೇ ಚ- ಚೊಕ್ಕನಹಳ್ಳಿಯಲ್ಲಿ. ಅದು ಬಿಟ್ಟು ನಮಗೆ ಎರಡು ಆ, ಈ short pitch cricket venues, ಫೀಕಾ and boot camp ಅಂತ, ಅವ್ರು ನಮ್ಮ ಪಾರ್ಟ್ನರ್ಸ್ ಆಗಿದ್ರು ಒಂದ್ ಎರಡು ವರ್ಷದಿಂದ, ಅವರೇ ಕಂಟಿನ್ಯೂ ಆಗ್ತಾ ಇದ್ದಾರೆ. ಅದರ and the last eighth venue is our Sahakar Nagar basketball ground. ಅದು ಗವರ್ಮೆಂಟ್ ವೆನ್ಯೂ, ಅದು ನಮ್ಮ ಬಿಬಿಎಂಪಿ ಸಾಕಾರ ಸಾಕಾರ ನಗರ್ basketball ground.
This the third edition or fourth?
This is the third edition, yes. Okay.
Okay.
Thank you.
ಇನ್ನೇನಾದ್ರೂ ಪ್ರಶ್ನೆ?
ಸಾಕು, ಬೇಕಾದಷ್ಟು.
ಇನ್ನೇನಾದ್ರೂ ಹೇಳ್ಬೇಕಾ?
ಸಾಕು.
ಕ್ಷೇತ್ರದಲ್ಲಿ ಎವ್ರಿ ವೀಕ್, ಮಂತ್ ವೈಸ್ ಯಾವ್ದಾದ್ರು ಇವೆಂಟ್ ಮಾಡ್ತಾರೆ ಅಂತ, ಅದ್ರ ಬಗ್ಗೆ ಹೇಳ್ಬೋದು.
ಓಕೆ, ಸೊ ಇದು ನಮ್ಮ ಕ್ಷೇತ್ರದಲ್ಲಿ ಆಮ್, ನೀವು ಆ, ಕ್ಷೇತ್ರದ ನಿವಾಸಿಗಳು ಅಬ್ಸರ್ವ್ ಮಾಡಬಹುದು. ಎಲ್ಲೋ ಒಂದು ಕಡೆ ನಾವು ನಮ್ಮ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಜೊತೆಗೆ ಆ, ಕೃಷ್ಣ ಬೈರೇಗೌಡರು ಒಂಥರ ನಮಗೆ ಮಾರ್ಗದರ್ಶನ ಹೆಂಗೆ ಕೊಡ್ತಾರೆ ಅಂದ್ರೆ, ಪ್ರತಿ ಒಂದು ಕಡೆ ಏನಾದ್ರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ಲಿ ಅಥವಾ ಜನರ ಒಂದು ಸೇರ್ಪಡೆ ಕಾರ್ಯಕ್ರಮ ಆಗ್ಲಿ, ಅಂದ್ರೆ ಕಮ್ಯುನಿಟಿ ಆಕ್ಟಿವಿಟೀಸ್ ಆಗ್ಲಿ and sporting activities, anything that is going to help constituents, ಅವರ ಒಂದು ವೆಲ್ಫೇರ್ ಮತ್ತೆ ಅವರ ಒಂದು ವೆಲ್ ಬೀಯಿಂಗ್ ನ ನೋಡ್ಕೊಳ್ಳೋದಿಕ್ಕೆ. ಅದು ಬರೀ ಡೆವಲಪ್ಮೆಂಟ್ ಅಲ್ಲಿ ಮಾತ್ರ ಅಲ್ಲ. ಒಂದು ಕಡೆ ರೋಡು ಮತ್ತೆ ನೀರು ಮತ್ತೆ ಸ್ಯಾನಿಟರಿ ಮತ್ತೆ ಸ್ಟ್ರೀಟ್ ಲೈಟ್ಸ್ ಇದೆಲ್ಲ ಇದ್ರೆ, ಕ್ಲೆನ್ಲಿನೆಸ್, ಗಾರ್ಬೇಜ್ ಇದೆಲ್ಲ ಇದ್ರೆ, ಇನ್ನೊಂದು ಕಡೆ ಸೋಷಿಯಲ್ ವೆಲ್ಫೇರ್ ಅಂದ್ರೆ ಕಲ್ಚರಲ್ ಆಗ್ಲಿ ಅಥವಾ ಅವರಿಗೆ ಎಲ್ಲೋ ಒಂದು ಕಡೆ ಮ್ಯೂಸಿಕ್ ಮತ್ತೆ ಕಲ್ಚರು, ಡಾನ್ಸ್, ಇದೇ ರೀತಿ ಸ್ಪೋರ್ಟ್ಸ್, ಇದೆಲ್ಲ ನಾವು ಪ್ರೋತ್ಸಾಹ ಮಾಡ್ಲೇಬೇಕು. ಯಾಕಂದ್ರೆ ಇದು ನಮಗೆ ಒಂದು ಬೆಳೀತಾ ಇರುವಂತ ಒಂದು ಕಾನ್ಸ್ಟಿಟ್ಯೂನ್ಸಿ. ಸಿಕ್ಕಾಪಟ್ಟೆ ಬೇರೆ ಕಡೆಯಿಂದ ಬಂದು ಜನ ಆ, ಸೇರ್ಕೊಂಡಿರುವಂತ ಒಂದು ಜಾಗ. ಸೊ ಇಲ್ಲೆಲ್ಲ ಒಂದು ಐಡೆಂಟಿಟಿನ ಕ್ರಿಯೇಟ್ ಮಾಡ್ಬೇಕು ನಾವು ಅಂದ್ರೆ, ಈ ತರ ಒಂದು ಕಲ್ಚರಲ್ ಮತ್ತೆ ಸೋಷಿಯಲ್ ಆಕ್ಟಿವಿಟೀಸ್ ಇದ್ರೇನೆ ಜನಕ್ಕೆ ಒಂದು ಕಮ್ಯುನಿಟಿ ಮತ್ತೆ ಒಂದು ಐಡೆಂಟಿಟಿ ಅಂತ ಕ್ರಿಯೇಟ್ ಆಗೋದು. ಸೊ ಇದನ್ನ ಆ, ಇದರ ಒಂದು ಪ್ರಯತ್ನದಲ್ಲಿ ನಾವು ಈ ಸ್ಪೋರ್ಟ್ಸ್ ಅನ್ನು ಹಮ್ಮಿಕೊಂಡಿದ್ವಿ. ಸ್ಪೋರ್ಟ್ಸ್ ಅಲ್ಲಿ ನಿಮಗೆ ಗೊತ್ತಿರಂಗೆ there is no bar, ಯಾರಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು. ಅಂಡ್ ಇದು ಆ, ಹೆಂಗಾಗ್ಬಿಡುತ್ತೆ ಅಂದ್ರೆ, ಒಂದೊಂದ್ಸತಿ ನಾವು ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಇದ್ರೆ ನಾವೇ ಬೆಸ್ಟ್ ಅಂತ ಅನ್ಕೋತೀವಿ. ಬಟ್ ಆ ಅಪಾರ್ಟ್ಮೆಂಟ್ ಇಂದ ಹೊರಗಡೆ ಬಂದ್ರೆ ಅಥವಾ ಒಂದು ಆ, ಒಂದು ಲೇಔಟ್ ಅಲ್ಲಿ ಇರ್ತೀವಿ, ಅಲ್ಲೇ ಸ್ಪೋರ್ಟ್ಸ್ ಆಡ್ಕೊಂಡು ಅಥವಾ ಅಲ್ಲೇ ಬ್ಯಾಡ್ಮಿಂಟನ್ ಆಡ್ಕೊಂಡು ಇರ್ತೀವಿ. ಬಟ್ ಅಲ್ಲಿಂದ ಹೊರಗಡೆ ಬಂದ್ರೆ ಕಾಂಪಿಟಿಷನ್ ಹೆಂಗಿದೆ, ಆ, ಯಾವ ರೀತಿ ಕಾಂಪಿಟಿಷನ್ ಫೇಸ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ಸೊ ಇದೆಲ್ಲ ಒಂದು ಕಮ್ಯುನಿಟಿ ಆಕ್ಟಿವಿಟಿ ಅಂತ ನಾವು ಮಾಡ್ತಾ ಇದ್ದೀವಿ.
ಇನಾಗ್ರೇಷನ್ಗೆ ಯಾರಾದ್ರು ಗೆಸ್ಟ್ ಬರ್ತಾರ?
ಇನಾಗ್ರೇಷನ್ ಅಂತ ಈ ಸತಿ ನಾವು ಮಾಡ್ತಾ ಇಲ್ಲ, ಯಾಕೆಂದ್ರೆ ಏಟ್ ಡಿಫ್ರೆಂಟ್ ವೆನ್ಯೂಸ್ ಅಲ್ಲಿ ಇರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಕ್ಲೋಸಿಂಗ್ ಸೆರೆಮನಿ ಮಾಡ್ತಾ ಇದೀವಿ. ಅದು ಎಲ್ಲರೂ ಒಂದು ಕಡೆ ಬಂದು ವಿದ್ಯಾರಣ್ಯಪುರದಲ್ಲಿ ಸೇರ್ತಾರೆ. That is on Sunday at four o'clock.
Okay, thank you.
Okay, thank you, thank you.